Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ಏಳನೇ ತಾರೀಕು ಏಳನೇ ತಿಂಗಳು ನಮಗೆ ಇದೊಂದು ಪೋರ್ಟಲ್ ಓಪನ್ ಆಗುವಂಥ ಒಂದು ದಿನ. ನಾವು ಏನೇ ಮ್ಯಾನಿಫೆಸ್ಟೇಷನ್ ಮಾಡ್ತೀವಿ ನೋಡಿ, ನಮ್ಮ ಕೋರಿಕೆಗಳನ್ನು ಸದಾ ಕಾಲ ಪಾಸಿಟಿವ್ ಆಗಿ ಕೇಳ್ಕೊಳ್ತಾ ಇರ್ತೀವಿ ನೋಡಿ, ಅವ್ರಿಗೆ ತಪ್ಪದೇ ಆಗುತ್ತೆ. ಯಾಕಂದರೆ ನಾವು ಇಷ್ಟ ದೇವರು, ಮನೆ ದೇವರು, ಕುಲ ದೇವರು, ಹಾಗೆ ಪ್ರಕೃತಿಯನ್ನು ನಾವು ದೇವತೆ ಅಂತ ಕರಿತೀವಲ್ವ. ಪ್ರಕೃತಿಯನ್ನು ಅಂದರೆ ಪ್ರಕೃತಿ ಮಾತೆಯನ್ನು ನೀವು ಕೇಳಿಕೊಂಡ್ರೆ ಸಾಕು, ನಮಗೆ ತಪ್ಪದೇ ಈಡೇರುತ್ತೆ. ಈ ಸ್ಪೆಷಲ್ ಡೇಸ್ ಅನ್ನೋದು ನಮಗೆ ತಿಂಗಳಲ್ಲಿ ಒಂದೊಂದು ದಿನ ಅನ್ನೋದು ಒಂದು ತ್ರೀ ಒಂದು ಈ ತ್ರಿಬಲ್ ಸೆವೆನ್ ಅನ್ನೋದು ಈಗ ಎಷ್ಟು ಏಂಜಲ್ ನಂಬರು, ಅದು ನಮ್ಮ ಕೋರಿಕೆ ಯಾವ ರೀತಿ ಈಡೇರಿಸುತ್ತೆ, ಆ ಸ್ಪೆಷಲ್ ಡೇ ಅನ್ನೋದು ಯಾವ ರೀತಿ ಇರುತ್ತೆ, ಹೌದು ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಎಲ್ಲ ದಿನಗಳು ಕೂಡ ಹಬ್ಬ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ. ಹಬ್ಬ ಅನ್ನೋದು ಒಂದು ಸ್ಪೆಷಲ್ ಡೇ. ಆ ದಿನ ನಾವು ಹಬ್ಬದ ಊಟ ಮಾಡ್ತೀವಿ, ಖುಷಿಯಾಗಿರ್ತೀವಿ, ಬಟ್ಟೆಗಳು ತಗೊಳ್ತೀವಿ, ನಮ್ಮ ಫ್ರೆಂಡ್ಸ್ನ ಕರಿತೀವಿ, ಬಂಧುಗಳನ್ನು ಕರಿತೀವಿ. ಆದರೆ ಪ್ರತಿನಿತ್ಯ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ. ಅದನ್ನು ನಿಭಾಯಿಸೋದು ಕೂಡ ಕಷ್ಟ ಅಲ್ವಾ. ಅತಿಥಿಗಳನ್ನು ನಾವು ಯಾವಾಗಲೂ ಅಷ್ಟೇ ಸತ್ಕಾರ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಪ್ರತಿನಿತ್ಯ ಮಾಡೋದಕ್ಕೆ ಕಷ್ಟ ಆಗುತ್ತಲ್ವ. ಆ ಥರ ನಮಗೆ ಈ ಸ್ಪೆಷಲ್ ಡೇಸ್ ಅನ್ನೋದು ಯಾವಾಗಲೂ ಬರೋದಿಲ್ಲ. ಬಂದ ದಿನವನ್ನು ನಾವು ಆಕ್ಸೆಪ್ಟ್ ಮಾಡ್ಕೊಳ್ಬೇಕು. ನಮ್ಮ ಮನಸ್ಸಿಂದ ನಮ್ಮ ಮನಸ್ಸಿನ ಕೋರಿಕೆಗಳನ್ನು ಕೇಳ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಮನುಷ್ಯ ಅಂದ ಮೇಲೆ ನಾಳೆ ಅನ್ನೋದು ಆಸೆ, ನಂಬಿಕೆ ಇದ್ದಾಗ ಇವತ್ತಿನ ದಿನಕ್ಕೆ ಪ್ರೋತ್ಸಾಹ ಅನ್ನೋದು ಬರುತ್ತೆ ಸ್ನೇಹಿತರೆ. ನಾಳೆ ಅನ್ನೋದು ನಮ್ಗೆ ಆಸೆನೇ ಇಲ್ಲ ಅಂದರೆ ಇವತ್ತಿನ ದಿನ ಶೂನ್ಯ ಅಂತ ಹೇಳ್ತೀವಿ. ಅದಕ್ಕೆ ಯಾವಾಗಲೂ ಭರವಸೆ ಅನ್ನೋದು ಇಟ್ಕೊಳ್ಬೇಕು, ನಂಬಿಕೆ ಅನ್ನೋದು ಇಟ್ಕೊಳ್ಬೇಕು. ನಂಬಿಕೆ ಇಲ್ಲ ಅಂದರೆ ನಿಜವಾಗ್ಲೂ ನಾವು ಮಾಡುವ ಕೆಲಸದಲ್ಲಿ ನಾವೇ ಸೋತೋಗ್ತೀವಿ, ನಮ್ಮಿಂದ ನಾವೇ ಸೋತೋಗ್ತೀವಿ. ಮೊದಲು ನಮ್ಮಿಂದ ನಾವು ಗೆಲ್ಲಬೇಕು. ನಮ್ಮ ಮನಸ್ಸಲ್ಲೇ ಹೋರಾಟ ಅನ್ನೋದು ಇರುತ್ತೆ ನೋಡಿ. ಒಂದು ಸಾರಿ ನೀವು ಅಂದ್ಕೊಳ್ಳಿ, ಇದನ್ನು ನಮ್ಮ ಕೈಯಲ್ಲಿ ಆಗುತ್ತೆ, ಮಾಡ್ತೀವಿ, ನಮ್ಮೋರೇ ನಮಗೆ ತುಂಬ ಅವಮಾನ ಮಾಡಿದ್ದಾರೆ ರೀ, ಕಷ್ಟಪಡ್ತಾ ಇದ್ದೀವಿ, ನೋವು ಪಟ್ಟಿದ್ದೀವಿ, ದುಡಿತಾ ಇದ್ದೀವಿ, ನಾವೇನು ಕಷ್ಟಪಟ್ಕೊಂಡು ದುಡಿತಾ ಇದ್ದೀವಿ, ದೇವರ ಆಶೀರ್ವಾದ ಸಿಗುತ್ತೆ ಅಂತ ತುಂಬಾ ಸ್ವಾಭಿಮಾನದಿಂದ ಬದುಕುವಂಥ ಎಲ್ಲರೂ ಹೇಳೋ ಮಾತುಗಳು ಇದಾಗಿರುತ್ತಲ್ವ. ಆ ಥರ ಅದ್ರ ಜೊತೆ ದೇವರ ಆಶೀರ್ವಾದ ಕೂಡ ನಮ್ಗೆ ಬೇಕಲ್ವ. ಅದೇ ನಮಗೆ ಇದೇ ಸೋಮವಾರ ಬಂದಿರುವಂಥ ಒಂದು ಸ್ಪೆಷಲ್ ಡೇ ಅಂತ ಹೇಳ್ಬಹುದು ಸ್ನೇಹಿತರೆ. ಈ ಸ್ಪೆಷಲ್ ಡೇನ ನೀವು ಆರಾಮಾಗಿ ಕರೆಕ್ಟಾಗಿ ಬೆಳಗ್ಗೆ ಏಳು ಗಂಟೆಯಿಂದ ಈ ಏಳು ನಿಮಿಷ ಅನ್ನೋದು ಬರುತ್ತಲ್ವ, ಆ ಆ ಒಂದು ಸಮಯದಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಆ ಸಮಯಕ್ಕೆ ನಾವು ಬ್ಯುಸಿಯಾಗಿದ್ದೀವಿ, ಮಕ್ಕಳಿಗೆ ಮನೆಯಲ್ಲಿ ಗಂಡ ಆಫೀಸ್ಗೆ ಹೋಗ್ತಾರೆ, ನಾವು ಹೋಗ್ತೀವಿ ಕೆಲಸಕ್ಕೆ, ತುಂಬ ಬ್ಯುಸಿಯಾಗಿರ್ತೀವಿ ಅಂತ ಹೇಳಿದ್ರೆ ಆ ದಿನ ಪೂರ್ತಿ ನಮಗೆ ಸ್ಪೆಷಲ್ ಡೇನೇ. ನೀವು ಸಮಯ ಯಾವಾಗ ಸಿಗುತ್ತೋ ಆಗ ನೀವು ಒಂದು ಪೇಪರು, ಡೈರಿ, ಬುಕ್ಕು ಏನು ಇಟ್ಕೊಂಡಿರ್ತೀರೋ ಅದರಲ್ಲಿ ನಿಮ್ಮ ಬಹಳ ಮುಖ್ಯವಾಗಿರುವಂಥದ್ದನ್ನು ಅದು ತುಂಬಾ ವರ್ಷಗಳಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ, ಮಾಡಲೇಬೇಕು ಅಂತ ಹೇಳ್ತಾ ಇದ್ದೀವಿ ನೋಡಿ ಅಂತ ಅಂಥ ವಿಚಾರನ ಬರ್ಕೊಳ್ಳಿ. ಒಂದು ಲೈನಲ್ಲೇ ಬರ್ಕೊಳ್ಳಿ, ತುಂಬ ಲಿಸ್ಟಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮನುಷ್ಯ ಅಂದ ಮೇಲೆ ಎಲ್ಲವೂ ಅಗತ್ಯ ಅನಿಸುತ್ತೆ ನಮಗೆ, ಆದರೆ ಎಲ್ಲವೂ ಕೂಡ ಒಂದೇ ಸರಿ ನಮಗೆ ಸಿಗೋದಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರಕೃತಿ ಅನ್ನೋದು ನಮಗೆ ಕೊಡ್ತಾಳೆ ಆ ತಾಯಿ, ಪ್ರಕೃತಿ ಮಾತೆ ಕೊಟ್ಟಾಗ ಅದನ್ನು ನಾವು ಆ್ಯಕ್ಸೆಪ್ಟ್ ಮಾಡ್ಕೊಳ್ಬೇಕು. ಯಾವ ಥರ ಈ ಸ್ಪೆಷಲ್ ಸೆವೆನ್ ತ್ರಿಬಲ್ ಸೆವೆನ್ ಅನ್ನೋದು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂಥದ್ದು, ಇನ್ನಷ್ಟು ಶಕ್ತಿ ಅನ್ನೋದು ಕೊಡುವಂಥದ್ದು, ಜೀವನದಲ್ಲಿ ಪ್ರೋತ್ಸಾಹ ಅನ್ನೋದು ಜಾಸ್ತಿನೇ ಸಿಗುತ್ತೆ. ಈ ರೀತಿಯ ಒಂದು ಸ್ಪೆಷಲ್ ಡೇ ದಿನ ನೀವು ಈ ಕರೆಕ್ಟಾಗಿ ಆ ಸಮಯಕ್ಕೆ ಮಾಡ್ಕೊಳ್ತೀವಿ ಅನ್ನೋದಾದರೂ ಕೂಡ ಮಾಡ್ಕೊಳ್ಬಹುದು. ಬೆಳಗ್ಗೆ ಹಾಗೂ ಸಂಜೆ ಈ ಎರಡೂ ಸಮಯಗಳು ಕೂಡ ಸಿಗುತ್ತೆ. ಆ ಸಮಯ ತುಂಬಾ ಒಂದು ಪವರ್ ಅನ್ನೋದಿರುತ್ತೆ. ಅದು ಬಿಟ್ಟರೆ ಇನ್ನು ಆ ಒಂದು ಫುಲ್ಲು ಆ ದಿನ ಎಲ್ಲ ಕೂಡ ನಮ್ಗೆ ಅಷ್ಟೇ ಆ ಪ್ರಕೃತಿಯಲ್ಲಿ ಶಕ್ತಿ ಅನ್ನೋದು ಇರುತ್ತೆ. ಇದನ್ನು ನಾವು ಬಳಸ್ಕೊಳ್ಬೇಕು ಅಷ್ಟೇ. ಈ ದಿನಗಳಲ್ಲಿ ತುಂಬ ಪವರ್ ಇರೋದ್ರಿಂದ ಪ್ರಕೃತಿಯಲ್ಲಿ ನಮಗೆ ಇರುವಂಥ ಸಮಸ್ಯೆಗಳು ಅದು ಯಾವುದೇ ಇರಬಹುದು. ತುಂಬ ಜನಕ್ಕೆ ಆರೋಗ್ಯ ಸಮಸ್ಯೆ ಇರುತ್ತೆ ನೋಡಿ. ಹಾಸ್ಪಿಟ್ಲಿಗೆ ತೋರಿಸಿ ತೋರಿಸಿ ನಾವು ತುಂಬಾ ಖರ್ಚು ಮಾಡ್ಕೊಂಡಿದ್ದೀವಿ. ನಮಗೀಗ ಏನು ಬೇಡಪ್ಪ, ಆರೋಗ್ಯ ಒಂದು ಕೊಟ್ಟರೆ ಸಾಕು ಅಂತ ಕೆಲವೊಬ್ರು ಅಂದ್ಕೊಳ್ತಾರೆ. ಕೆಲವೊಬ್ಬರು ದುಡ್ಡು ಬೇಕು, ಮಕ್ಕಳನ್ನ ಓದಿಸ್ಬೇಕು, ಮನೆ ಮಾಡ್ಕೊಳ್ಬೇಕು, ಮದುವೆ ಮಾಡ್ಕೊಳ್ಬೇಕು, ಈ ರೀತಿ ಆಸೆ ಇರುತ್ತೆ. ಅದು ಒಬ್ಬರಿಂದ ಒಬ್ರಿಗೆ ವ್ಯತ್ಯಾಸ ಇರುತ್ತೆ. ಆಸೆಗಳು ಅನ್ನೋದು ಡಿಫ್ರೆಂಟಾಗಿರುತ್ತೆ. ನಿಮ್ಮ ಆಸೆ, ನಿಮ್ಮ ಕೋರಿಕೆ, ನಿಮ್ಮ ಕನಸು ಯಾವುದೇ ಇರಬಹುದು, ನೀವು ಬರ್ಕೊಳ್ಳಿ. ಯಾವ ಪೆನ್ನು ತಗೊಳ್ಬೇಕು, ಯಾವ ಕಲರ್ ತಗೊಳ್ಬೇಕು, ಜಾಸ್ತಿ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನಮ್ಮ ಮನಸ್ಸಲ್ಲಿ ದೃಢವಾಗಿ ಇದ್ದಾಗ ನಾವು ಇದರಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಗೆ ಯಾವುದು ಸಿಗುತ್ತೋ ಆ ಪೆನ್ನನ್ನೇ ತಗೊಳ್ಳಿ. ಕೆಲವೊಬ್ಬರು ಅಕ್ಕ ನಮಗೆ ಬ್ಲ್ಯಾಕ್ ಪೆನ್ನಲ್ಲಿ ಬರಿಬಾರ್ದಲ್ವ ಅಂತ ಕೇಳ್ತಾರೆ. ಅದು ಬ್ಲ್ಯಾಕ್ ಅನ್ನೋದು ಒಂದು ಕಪ್ಪು ಅಂತ ಹೇಳ್ತೀವಿ ಅಷ್ಟೇ. ನಮಗೀಗ ಯಾವುದೂ ಸಿಗಲಿಲ್ಲ ಅಂತ ಹೇಳಿದ್ರೆ ಅದೇ ಮುಖ್ಯ ಆಗಿಬಿಡುತ್ತಲ್ವ. ಅದಕ್ಕೆ ನೀವು ಕಲ್ಲರು ಇದು ಅದು ಏನೂ ನೋಡೋದಕ್ಕೆ ಹೋಗಬೇಡಿ. ನಿಮ್ಗೆ ಆ ಸಮಯಕ್ಕೆ ಯಾವ ಪೆನ್ನು ಸಿಗುತ್ತೋ ಅದನ್ನು ಹೇಳಿಕೊಂಡು ಪ್ರೆಸೆಂಟಲ್ಲಿ ಬರ್ಕೊಳ್ಳಿ. ನಮಗೆ ಮುಖ್ಯವಾಗಿ ಆಗಿದೆ ಅಂತ ಹೇಳಿದ್ರೆ ಎಷ್ಟು ಖುಷಿಯಾಗ್ಬಿಡುತ್ತೆ. ಈಗ ನಮ್ಮ ಮಕ್ಕಳು ಏನೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಟೆಂಡ್ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ, ಅವರು ಅದರಲ್ಲಿ ಪಾಸಾಗಿದ್ದಾರೆ. I A S, I P S ಈ ರೀತಿ ದೊಡ್ಡ ದೊಡ್ಡ ಎಕ್ಸಾಮ್ಸನ್ನು ಅಟೆಂಡ್ ಮಾಡುವಾಗ ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂದರೆ ಪೇರೆಂಟ್ಸ್ಗೆ ಎಷ್ಟು ಖುಷಿಯಾಗುತ್ತೆ, ಆ ಸ್ಟೂಡೆಂಟ್ಸ್ಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಈಗ ನಮಗೆ ಒಂದು ಲಕ್ಷ ಅರ್ಜೆಂಟಾಗಿ ಬೇಕಾಗಿತ್ತು ಅಂತ ಹೇಳಿದ್ರೆ ಸಮಯಕ್ಕೆ ಯಾರೋ ತಂದುಕೊಟ್ರು ಅಥವಾ ನಮ್ಮದೇ ದುಡ್ಡು ಒಂದು ಕಡೆ ಸ್ಟ್ರಕ್ ಆಗಿಬಿಟ್ಟಿತ್ತು, ಅದು ಬಂತು ಅಂತ ಹೇಳ್ಕೊಳ್ಳಿ, ಎಷ್ಟು ಖುಷಿಯಾಗ್ಬಿಡುತ್ತೆ. ತುಂಬ ವರ್ಷದಿಂದ ನಾವು ಪಡ್ತಾ ಇದ್ದ ಕಷ್ಟಗಳು ಅಥವಾ ತುಂಬ ದಿನದಿಂದ ಅದಕ್ಕೋಸ್ಕರ ಕಣ್ಣೀರಾಗ್ತಾ ಇದ್ವಿ ಅಂತ ಹೇಳಿದ್ರೆ ಅದರಿಂದ ಸ್ವಲ್ಪ ನಮಗೆ ರಿಲ್ಯಾಕ್ಸ್ ಆಯಿತು ಅಂತ ಹೇಳಿದ್ರೆ ಯಾವ ಥರ ಖುಷಿಯಾಗುತ್ತೆ. ಇದನ್ನೆಲ್ಲ ನೀವು ಒಂದು ಸಾರಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಖುಷಿ ಪಡೋದಕ್ಕೆ, ಸಂತೋಷ ಅನ್ನೋದು ನಮ್ಮ ಕಡೆ ನಾವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ನೀವು ಇದನ್ನೊಂಥರ ಇಮ್ಯಾಜಿನೇಷನ್ ಮಾಡಿಕೊಂಡು ಬರೆದು ಬಿಡಿ ಪೇಪರಲ್ಲಿ. ಬೆಳಗ್ಗೆ ಬರ್ಕೊಳ್ಳೋದಾದರೆ ನೀವು ಏಳು ಗಂಟೆಗೆ ಏಳು ನಿಮಿಷ, ಏಳು ಗಂಟೆ ಏಳು ನಿಮಿಷದಲ್ಲಿ ಮಾಡ್ಕೊಳ್ತೀವಿ ಅನ್ನೋದಾದರೆ ಆ ಸಮಯದಲ್ಲಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸಮಯ ಆಗಲಿಲ್ಲ ಅಂದರೆ ಸಂಜೆನೂ ಮಾಡ್ಕೊಳ್ಬಹುದು. ಈ ಒಂದು ಈ ಮಧ್ಯದಲ್ಲಿ ಬರುವಂಥ ಸಮಯನೂ ಕೂಡ ನಾನು ಹೇಳಿದೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಕೂಡ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಜವಾಬ್ದಾರಿ ಕೂಡ ನಮ್ಮ ಜೊತೆ ಇರುತ್ತಲ್ವ, ಮಕ್ಕಳಿಗೆ, ಗಂಡ, ಸಂಸಾರ, ಮನೆ, ಇದು ಎಲ್ಲವೂ ನೋಡಬೇಕು. ಅದ್ರ ಜೊತೆ ಇದನ್ನು ನಿಭಾಯಿಸಬೇಕು ಅಂತ ಹೇಳ್ತೀವಲ್ವ, ಆ ಥರ ಅವ್ರಿಗೂ ಸಮಯ ಕೊಟ್ಟು ನಿಮ್ಮ ಸಮಯವನ್ನು ನೀವು ಒಂದು ಕ್ಲೀನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾವ ಥರ ಬರ್ಕೊಳ್ಬೇಕು ಅಂದರೆ, ನಮ್ಗೆ ಈ ಥರ ಖುಷಿಯಾಗಿದೆ ಅಂತ ಹೇಳಿದ್ರೆ, ಮದುವೆ ತುಂಬ ಜನಕ್ಕೆ ಸೆಟ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ, ಅವ್ರುಗಳು ಕೋರಿಕೆಯನ್ನು ಕೇಳ್ಕೊಂಡಾಗ ಮದುವೆ ಸೆಟ್ಟಾಗಿದೆ ಈ ರೀತಿ ಬರ್ಕೊಳ್ಳಿ. ಮನೆ ಕಟ್ಟಬೇಕು ಅಂತ ಇರ್ತೀರಾ ಎಷ್ಟೋ ದಿನಗಳಿಂದ, ನಾವು ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದೀವಿ, ಮನೆ ಕಟ್ಟುತ್ತಾ ಇದ್ದೀವಿ, ಈ ರೀತಿ ಬರ್ಕೊಳ್ಳಿ. ದುಡ್ಡು ಬಂದಿದೆ, ಆ ದುಡ್ಡಿಂದ ಈಗ ನಾವು ಹ್ಯಾಪಿಯಾಗಿದ್ದೀವಿ ಅಂತ ಬರ್ಕೊಳ್ಳಿ. ಈ ಥರ ಪಾಸಿಟಿವ್ ಆಗಿ ಏನಾದರೂ ಆ ದಿನ ತುಂಬ ಶಕ್ತಿ ಹೊಂದಿರುವಂಥ ದಿನ ನೀವು ಆ ತ್ರಿಬಲ್ ಸೆವೆನ್ ಅಂತ ಮೊದಲು ಬರ್ಕೊಳ್ಳಿ. ಬರೆದು ಬಿಟ್ಟು ಕೋರಿಕೆಗಳನ್ನು ಬರ್ಕೊಳ್ಳಿ. ಇಷ್ಟೇ ಕೋರಿಕೆಗಳಿದ್ದರೂ ಕೂಡ ಮಿತಿಯಾಗಿ ಬರ್ಕೊಂಡು ನೋಡಿ, ಆ ಕೋರಿಕೆಗಳು ನಿಮಗೆ ನೆರವೇರುವ ಸೂಚನೆ ಅಂತೂ ಕೊಟ್ಟುಬಿಡ್ತಾಳೆ ಆ ತಾಯಿ ಅಂತ ಹೇಳ್ತೀನಿ. ಇಷ್ಟು ಸುಲಭವಾಗಿರುವಂಥ ಪರಿಹಾರವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಕೂಡ ಒಂದು ಹತ್ತು ಕೋರಿಕೆಗಳಿದ್ದರೆ ಅದರಲ್ಲಿ ಮುಖ್ಯವಾಗಿರುವಂಥ ಕೋರಿಕೆಗಳನ್ನ ನೀವು ಬರ್ಕೊಂಡು ನೋಡಿ, ತುಂಬ ಚೆನ್ನಾಗಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.